ನಿಮ್ಮನೆ ನಿಮ್ಮನೆ ಹೆಣ್ಮಕ್ಳು ಲೇಟಾಗ್ ಬಂದ್ರೆ ನಿಮಗೆ ಭಯ ಇರುತ್ತೆ. ನಮ್ಮನೆ ನಮ್ಮ ಅಪ್ಪ ಅಮ್ಮಂಗೂ ಹೆಣ್ಮಕ್ಳು ಲೇಟ್ ಆಗೋದು ಅಷ್ಟೇ ಭಯ ಇರುತ್ತೆ.
ಅಲ್ಲಿ ಕೇಳ್ತಾರೆ ಇಷ್ಟು ದಿನ ಎತ್ತೋಗಿದ್ರಿ ಅಂತಾನ.
ನಾನು ಅಲ್ಲೇ ಹೇಳ್ತಾ ಇದ್ದೀನಿ ಅನ್ಕೊಳ್ರಿ.
ಆ ಹೆಣ್ಮಕ್ಳು ಲೇಟ್ ಆಗಿ ಹೋದ್ರೆ ಬರೇ ಇದನ್ ಕೇಳ್ತಾವ್ರೆ, ಎಲ್ಲಿ ಹೋಗಿದ್ದೆ ಎತ್ತೋಗಿದ್ದೆ ಅಂತ. ಇದೆ ಮನೆ ಪ್ರಾಬ್ಲಮ್ ಅಂದ್ರೆ ಇದೇನೆ ಫಸ್ಟ್.
ಇವ್ರು ಮಾಡೋ ಪ್ರಾಬ್ಲಮ್ ಈಗ ಮನೆಗೆಲ್ಲ ಬೈಸ್ಕೋಬೇಕು ನಾವು.
ಕಂಪ್ಲೇಂಟ್ ಕೊಡು ಹೋಗಿ ಅಲ್ಲಿ.
ಎಲ್ಲ ರೆಕಾರ್ಡಿಂಗ್ ರೆಕಾರ್ಡಿಂಗ್. ರಾ ರಾ ಬರೋದಿದು, ರಾ ರಾ ಬರೋದು.
ಮೊದ್ಲಾಗಿದೆ, ಈಗ ಇನ್ನೊಂದ್ಸತಿ.
ನಿಮ್ಮನೆ ನಿಮ್ಮನೆ ಹೆಣ್ಮಕ್ಳು ಲೇಟಾಗ್ ಬಂದ್ರೆ ನಿಮಗೆ ಭಯ ಇರುತ್ತೆ. ನಮ್ಮನೆ ನಮ್ಮ ಅಪ್ಪ ಅಮ್ಮಂಗೂ ಹೆಣ್ಮಕ್ಳು ಲೇಟ್ ಆಗೋದು ಅಷ್ಟೇ ಭಯ ಇರುತ್ತೆ.
ಲೇಟ್ ಆಗಿ ಹೋದ್ರೆ ಬರೇ ಇದನ್ ಕೇಳ್ತಾವ್ರೆ, ಎಲ್ಲಿ ಹೋಗಿದ್ದೆ ಎತ್ತೋಗಿದ್ದೆ ಅಂತ. ಇದೆ ಮನೆ ಪ್ರಾಬ್ಲಮ್ ಅಂದ್ರೆ ಇದೇನೆ ಫಸ್ಟ್.
ಇವ್ರು ಮಾಡೋ ಪ್ರಾಬ್ಲಮ್ ಈಗ ಮನೆಗೆಲ್ಲ ಬೈಸ್ಕೋಬೇಕು ನಾವು. ಸರ್, ನಮಗೆ ಟೈಮಿಗೆ ಸರಿಯಾಗಿ ಬಸ್ ಇಲ್ಲ. ನಾವ್ ಎಲ್ಲಿಗೆ ಹೋಗ್ಬೇಕು? ಬೆಳಗ್ಗೆ 8 ಗಂಟೆ ಬರೋ ಗಾಡಿ 11 ಗಂಟೆ ಅಷ್ಟೊತ್ತಿಗೆ ಬರುತ್ತೆ. ಕಾಲೇಜಿಗೆ ಹೋಗ್ಬೇಕಂದ್ರೆ ನಾವ್ LIC ಹೋಗ್ಬೇಕು. ಸಾಯಂಕಾಲ ಬಿಡ್ರಿ ಅಂದ್ರೆ ಬಿಡಲ್ಲ. ನಾವ್ ಎಲ್ಲಿಗೆ ಹೋಗ್ಬೇಕು? ಎಲ್ಲ ಹೆಣ್ಮಕ್ಳೇ ತಾನೇ ಇರೋದು.
ಯಾವ ಊರಿಗೆ ಹೋಗ್ಬೇಕಮ್ಮ?
ಚಿಕ್ಕಾರಾರ.
ಅಲ್ಲಿ ಬಸ್ ನಿಲ್ಸಲ್ವಾ?
ನಿಲ್ಸೋದಲ್ಲ ಸರ್, ಬಿಡ್ತಾನೆ ಇಲ್ಲ ಬಸ್ ನೀಟಾಗೆ. ಅಲ್ಲಿ TC ಹತ್ರ ಹೋಗಿ ಕೇಳಿದ್ರೆ ಅವರು ನೀಟಾಗಿ ರೆಸ್ಪಾನ್ಸ್ ಮಾಡಲ್ಲ.
ಮೊದ್ಲೆಲ್ಲ ಬಸ್ ಇತ್ತಾ?
ಹಾ, ಬರ್ತಿತ್ತೆ ಸರ್. ಏನೋ ಒಂದ್ ವಾರದಿಂದ ಬರ್ತಾನೆ ಇಲ್ಲ ಬಸ್ಸು ನೀಟಾಗೆ.
ನಿಮ್ಗೆ ಎಷ್ಟು ಕಷ್ಟ ಆಗುತ್ತೆ ಬಸ್ ಬರ್ಲಿಲ್ಲ ಅಂದ್ರೆ?
ಬೆಳಗ್ಗೆ ಹೊತ್ತು ಕ್ಲಾಸಿಗೆ ಹೋಗಕ್ಕಾಗಲ್ಲ ನಾವು. ಬೆಳಗ್ಗೆ 10:30 11 ಗಂಟೆ ಆಗುತ್ತೆ ಕ್ಲಾಸಿಗೆ ಹೋಗೋದಕ್ಕೆ. ಅಲ್ಲಿ ಕ್ಲಾಸಲ್ಲಿ ಬೈತಾರೆ, ನಾವು ಹೊಡ್ಸ್ಕೊಂಡು ಹೊರಗೆ ನಿಲ್ಕೋಬೇಕು.
ಈಗ ಏನ್ ಮಾಡ್ಬೇಕಂತ ನಮ್ಮ
ಸರ್, ನಮಗೆ ಬಸ್ ಬಿಡೋವರೆಗೂ ನಾವು ಸ್ಟ್ರೈಕ್ ಮಾಡ್ತೀವಿ ಅಷ್ಟೇ ಸರ್. ಇಲ್ಲ ಡಿಪೋ ಮ್ಯಾನೇಜರ್ ಯಾರಿದ್ದಾರೆ ಅವ್ರು ಬರಕ್ ಹೇಳಿ ಸರ್ ಇಲ್ಲಿಗೆ.
ಶಾಸಕರು ಜಯಚಂದ್ರ ಅವರು, ಅವ್ರಿಗೆ ಏನ್ ಹೇಳ್ತೀರಾ?
ಅವ್ರನ್ನು ಕರೆಸ್ರಿ ಸರ್, ಹೇಳ್ತೀವಿ. ನಮಗೆ ಯಾಕೆ ಅವ್ರ ಮಕ್ಳಿಗೆ ಬಸ್ ಇಲ್ಲ ಅಂದಾಗ ಅವ್ರು ಬಿಡ್ಸಿಲ್ವಾ ನಮಗೆ? ಅವ್ರು ನಾವು ಅವ್ರ ಮಕ್ಳ ತಾನೇ ತಾನೇ ಬಂದ್ ಬಿಡಿಸ್ಲಿ ಹೇಳಿ ಸರ್.
ಶಾಸಕರು ಗಮನಕ್ಕೆ ತಗೋಬೇಕಿದ್ದು ಅಂತ ಹೇಳಿ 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 ಹೇಳಿ, ಏನಾಗಲ್ಲ ಹೇಳಮ್. ನೀನೇನು ಡ್ಯೂಟಿ ಆಗಿಲ್ಲ, ತೆಗಿಯಕ್ಕೆ.
ಹೇಳಿ ಹೇಳಿ ಸರ್.
ಹೇಳ್ರಿ ನೀವೇ.
ಬಳಸ್ತಾ ಇದ್ದೀರಾ?
ಸರ್, ಕರೆಕ್ಟ್ ಟೈಮಿಗೆ ಕರೆಕ್ಟಾಗಿ ಬರ್ಲಿ ಸಾಕು ನಮಗೆ. 8:30 ಗಾಡಿ ಐತೆ, ಚಿಕ್ಕರ ಗಾಡಿ ಬೆಳಿಗ್ಗೆ. ಆ ಟೈಮಿಗೆ ಬಂದ್ರೆ ನಮ್ಮ ಕಾಲೇಜ್ ಹುಡುಗರಿಗೆಲ್ಲ ಕರೆಕ್ಟಾಗಿ ಟೈಮಿಂಗ್ ಆಗುತ್ತೆ. ತಿರ್ಗಾ 3:45 ಐತೆ, ಅದು ಬರುತ್ತೆ. 4:15 ಕರೆಕ್ಟ್ ಟೈಮಿಗೆ ಬರಲ್ಲ, ಹಿಂಗಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹುಡುಗರು ಎಲ್ಲ ಇದು ಮಾಡ್ತಾರೆ. ನೋಡಿ ನೋಡಿ, ಈ ತರ ಇದು ಮಾಡ್ತಾವ್ರೆ ಅವರು. ಈ ತರ ರೆಸ್ಪಾನ್ಸ್ ಮಾಡ್ತಾವ್ರೆ ಅವರು. ಅವ್ರು ಕೇಳಿದ್ಕೆ ಮಳೆ ಬತ್ತಿದ್ರೆ ರಗ್ಗುನು ಶಾಪೇನು ತಂದ್ಕೊಂಡ್ ಕೊಡ್ರಿ, ಮನೆ ಚಳಿ ಆಗ್ತೈತೆ, ಮಲ್ಕೊಬೇಕು ಅಂತವ್ರೆ.
ಇವಾಗ ಬಸ್ ಬಿಟ್ಟಾರಂತಲೇ, ಇನ್ 5 ನಿಮಿಷ ಬಸ್ ಬರುತ್ತಂತೆ.
ಸರ್, ಯಾವಾಗ ಬರ್ತೈತೆ? ಬರೀ ಇದನ್ನೇ ಡೈಲಿ ಡೈಲಿ 4:15 ಬಸ್ಸು.
ಅಣ್ಣ, ಡೈಲಿ ಇರೋದು 4:15, 4:15ಗೆ ಇರೋದು.
ಇವತ್ತಷ್ಟೇ, ಇವತ್ತು ಗಲಾಟೆ ಮಾಡಿದೀವಲ್ಲ, ಅದಕ್ಕೆ ಮಾತಾಡ್ತಾವ್ರ ಅಷ್ಟೇ. ನಾಳಿಕೆ ಇದೇ ರಾಗ, ನಾಳಿಕೆ ಇದೇ ರಾಗ. ಅವರು ಮಳೆ ಬತ್ತಿದ್ರೆ ಅವ್ರಿಗೆ ರಘು ಶಾಪೆ ಕೊಟ್ಬಿಡ್ಬೇಕಂತೆ, ಮನಿಗೆ ಮಕ್ಕೆ ನಾವೇ ಮನೆಯಿಂದ ತಂದ್ಕೊಂಡ್ ಕೊಡ್ಬೇಕಂತೆ. ಅವರೇ ಹೇಳ್ತವ್ರೆ ಎಲ್ಲ. ಅವತ್ ಫೋನ್ ಮಾಡಿದ್ಕೆ ಬ್ಲಾಕಿಗೆ ಹಾಕ್ಬಿಟ್ಟವ್ರೆ ನಂಬರ್ ನಮ್ದ. ಇಂಥರಿದ್ರೆ ಏನು, ಈ ಫಸ್ಟ್ ಡಿಪೋ ಮ್ಯಾನೇಜರ್ ಅವ್ರನ್ನ, ಅವ್ರು ಡಿಪೋದಾರ ಯಾರೋ ಇದಾರಲ್ಲ, ಅವ್ರನ್ನ ಕಿತ್ತಾಕ್ಬೇಕು ಫಸ್ಟ್. ನಮ್ ಶಿರಾ ಡಿಪೋನ ಅವ್ರು ಕಿತ್ತಾಕಿರೆ ನಮ್ ಕರೆಕ್ಟಾಗಿ ಇರುತ್ತೆ ಶಿರಾ ಡಿಪೋ. ಫಸ್ಟ್ ಆ ಕೆಲಸ ಮಾಡ್ಬೇಕು. ಶಾಸಕರಲ್ಲಿ ಮನವಿ ಹೇಳೋದಂದ್ರೆ ಅವ್ರನ್ನ ಕಿತ್ತಾಕ್ರಿ ಫಸ್ಟ್ ಅಂತ ಹೇಳ್ತೀವಿ ನಾವು ಅಷ್ಟೇ.
ಬಸ್ಸಿನ ವ್ಯವಸ್ಥೆ ಬಗ್ಗೆ ಹೇಳಪ್ಪ.
ಬಸ್ ವ್ಯವಸ್ಥೆ ಕರೆಕ್ಟ್ ಟೈಮಿಗೆ ಕರೆಕ್ಟಾಗಿ ಬರ್ಲಿ ಸಾಕು ನಮಗೆ. 8:30 ಗಾಡಿ ಐತೆ, ಚಿಕ್ಕರ ಗಾಡಿ ಬೆಳಿಗ್ಗೆ. ಆ ಟೈಮಿಗೆ ಬಂದ್ರೆ ನಮ್ಮ ಕಾಲೇಜ್ ಹುಡುಗರಿಗೆಲ್ಲ ಕರೆಕ್ಟಾಗಿ ಟೈಮಿಂಗ್ ಆಗುತ್ತೆ. ತಿರ್ಗಾ 3:45 ಐತೆ, ಅದು ಬರುತ್ತೆ. 4:15 ಕರೆಕ್ಟ್ ಟೈಮಿಗೆ ಬರಲ್ಲ, ಹಿಂಗಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹುಡುಗರು ಎಲ್ಲ ಇದು ಮಾಡ್ತಾರೆ ಅಷ್ಟೇ ಸರ್.
ಸರ್, ನಮಗೆ ಟೈಮಿಗೆ ಸರಿಯಾಗಿ ಬಸ್ ಇಲ್ಲ, ನಾವ್ ಎಲ್ಲಿಗೆ ಹೋಗ್ಬೇಕು? ಬೆಳಗ್ಗೆ 8 ಗಂಟೆ ಬರೋ ಗಾಡಿ 11 ಗಂಟೆ ಅಷ್ಟೊತ್ತಿಗೆ ಬರುತ್ತೆ. ಕಾಲೇಜಿಗೆ ಹೋಗ್ಬೇಕಂದ್ರೆ ನಾವೆಲ್ಲ ಸಿ ಹೋಗ್ಬೇಕು. ಸಾಯಂಕಾಲ ಬಿಡ್ರಿ ಅಂದ್ರೆ ಬಿಡಲ್ಲ. ನಾವ್ ಎಲ್ಲಿಗೆ ಹೋಗ್ಬೇಕು? ಎಲ್ಲ ಹೆಣ್ಮಕ್ಳೇ ತಾನೇ ಇರೋದು.
ಯಾವ ಊರಿಗೆ ಹೋಗ್ಬೇಕಮ್ಮ?
ಚಿಕ್ಕರಾರ.
ಅಲ್ಲಿ ಬಸ್ ನಿಲ್ಸಲ್ವಾ?
ನಿಲ್ಸೋದಲ್ಲ ಸರ್, ಬಿಡ್ತಾನೆ ಇಲ್ಲ ಬಸ್ ನೀಟಾಗೆ. ಅಲ್ಲಿ TC ಹತ್ರ ಹೋಗಿ ಕೇಳಿದ್ರೆ ಅವರು ನೀಟಾಗಿ ರೆಸ್ಪಾನ್ಸ್ ಮಾಡಲ್ಲ.
ಮೊದ್ಲೆಲ್ಲ ಬಸ್ ಇತ್ತಾ?
ಹಾ, ಬರ್ತಿತ್ತೆ ಸರಿ. ಏನೋ ಒಂದ್ ವಾರದಿಂದ ಬರ್ತಾನೆ ಇಲ್ಲ ಬಸ್ಸು ನೀಟಾಗೆ.
ನಿಮ್ಗೆ ಎಷ್ಟು ಕಷ್ಟ ಆಗುತ್ತೆ ಬಸ್ ಬರ್ಲಿಲ್ಲ ಅಂದ್ರೆ?
ಬೆಳಗ್ಗೆ ಹೊತ್ತು ಕ್ಲಾಸಿಗೆ ಹೋಗಕ್ಕಾಗಲ್ಲ ನಾವು. ಬೆಳಗ್ಗೆ 10:30 11 ಗಂಟೆ ಆಗುತ್ತೆ ಕ್ಲಾಸಿಗೆ ಹೋಗೋದಕ್ಕೆ. ಅಲ್ಲಿ ಕ್ಲಾಸಲ್ಲಿ ಬೈತಾರೆ, ನಾವು ಹೊಡ್ಸ್ಕೊಂಡು ಹೊರಗೆ ನಿಲ್ಕೋಬೇಕು.
ಈಗ ಏನ್ ಮಾಡ್ಬೇಕಂತ ನಮ್ಮ?
ಸರ್, ನಮಗೆ ಬಸ್ ಬಿಡೋವರೆಗೂ ನಾವು ಸ್ಟ್ರೈಕ್ ಮಾಡ್ತೀವಿ ಅಷ್ಟೇ ಸರ್. ಇಲ್ಲ ಡಿಪೋ ಮ್ಯಾನೇಜರ್ ಯಾರಿದ್ದಾರೆ ಅವ್ರು ಬರಕ್ ಹೇಳಿ ಸರ್ ಇಲ್ಲಿಗೆ.
ಶಾಸಕರು ಜಯಚಂದ್ರ ಅವರು, ಅವ್ರಿಗೆ ಏನ್ ಹೇಳ್ತೀರಾ?
ಅವ್ರನ್ನು ಕರೆಸ್ರಿ ಸರ್, ಹೇಳ್ತೀವಿ. ನಮಗೆ ಯಾಕೆ ಅವ್ರ ಮಕ್ಳಿಗೆ ಬಸ್ ಇಲ್ಲ ಅಂದಾಗ ಅವ್ರು ಬಿಡ್ಸಿಲ್ವಾ ನಮಗೆ? ಅವ್ರು ನಾವು ಅವ್ರ ಮಕ್ಳೇ ತಾನೇ ಬಂದ್ ಬಿಡಿಸ್ಲಿ ಹೇಳಿ ಸರ್.
ಶಾಸಕರು ಗಮನಕ್ಕೆ ತಗೋಬೇಕಿದ್ದು ಅಂತ ಹೇಳಿ. ಹೇಳಿ ಹೇಳಿ ಹೇಳಿ, ಏನಾಗಲ್ಲ. ಹೇಳಮ್, ನೀನೇನ್ ಡ್ಯೂಟಿ ಆಗಿಲ್ಲ ತೆಗಿಯಕ್ಕೆ.
ಹೇಳಿ ಹೇಳಿ ಸರ್.
ಹೇಳ್ರಿ ನೀವೇ.
ಪ್ರತಿನಿತ್ಯ ಹಂಗೆ ಮಾಡ್ತೀರಿ ನಮ್ಗೆ ಕಿತ್ತಾಕ್.
ಬಳಸ್ತಾ ಇದ್ದೀರಾ?